ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ. ಕಡಲೆಬೇಳೆ ತೊಗೋಬೇಕು. ಕಡಲೆಬೇಳೆ ತೊಗೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡು ತೊಳ್ಕೊಬೇಕು. ತೊಳ್ಕೊಂಡು ಕುದಿಯೋಕೆ ಹಾಕಬೇಕು. ಈಗ ನೀಟಾಗಿ ತೊಳೆದು ಕುದಿಯೋಕೆ ಇಡ್ತೀನಿ. ಬೇಳೆ ಕುದಿಯಲಿಡಬೇಕು. ಬೇಳೆ ಕುದಿಯಲಿಟ್ಟು ಓಕೆ, ಇನ್ನು ಇನ್ನೂ ಬೆನಿಬೇಕಿದು. ಬೇಳೆ ಅರ್ಧ ಬೆಂದಿದೆ, ಇನ್ನೊಂದು ಅರ್ಧ ಬೆಂದಿದೆ. ಓಕೆ, ಮೊದಲಿಗೆ ಒಂದು ಪಾತ್ರೆ ಇಟ್ಟು ಸ್ವಲ್ಪ ಸಾಸಿವೆ ಹಾಕೋಬೇಕು. ಓಕೆ, ಸ್ವಲ್ಪ ಸಾಸಿವೆ ಬಿಸಿ ಹಾಕ್ತಿದ್ದ ಹಾಗೆ ಹಾಗೂ ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಸ್ವಲ್ಪ ಜೀರಿಗೆ ಹಾಕೊಂಡ ನಂತರ ನೆಕ್ಸ್ಟ್ ಇವಾಗ ಚೂರು ಅರಿಶಿನ ಪುಡಿ ಹಾಕೋಬೇಕು. ಓಕೆ, ಜಾಸ್ತಿ ಬೇಡ, ಚೂರು. ಆಮೇಲೆ ಹಾಕ್ಬೇಕು ಮತ್ತೆ. ಸ್ವಲ್ಪ ಈರುಳ್ಳಿ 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 ಬೆನಿತಿರ್ಬೇಕಾದ್ರೆ ಇವಾಗ ಸ್ವಲ್ಪ ಸ್ವಲ್ಪ ಹಸಿಕಾಯಿ ಹಾಕೋಬೇಕು. ಹಸಿಕಾಯಿ ಬಾಡಿಸ್ಕೋಬೇಕು ಸ್ವಲ್ಪ. ಓಕೆ, ಸ್ವಲ್ಪ ಬಾಡಿಸಿದ ನಂತರ ಸ್ವಲ್ಪ ಕರಿಬೇವು ಸೊಪ್ಪು ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ನೆಕ್ಸ್ಟ್ ಇದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ತಗೊಂಡು ಬಿಡಿಸ್ಬೇಕು. ಈ ಥರ ಬಿಡಿಸ್ಕೊಂಡು ನೀಟಾಗಿ ತೊಳಿಬೇಕು. ಓಕೆ, ನೀಟಾಗಿ ತೊಳೆಯೋಣ. ಮೆಂತ್ಯ ಪಲ್ಯ ಎಲ್ಲ ಬಿಡಿಸಿ ಸ್ವಚ್ಛವಾಗಿ ತೊಳೆದಿಟ್ಟಿರೋದು. ಈ ಸೊಪ್ಪೆಲ್ಲ ಇದಕ್ಕೆ ಹಾಕೋಬೇಕು. ಓಕೆ, ಒಂದು ನಿಮಿಷ. ಎಲ್ಲ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಸೊಪ್ಪು ಬಾಡಿಸ್ಕೋಬೇಕು. ಈ ಸೊಪ್ಪು ಸಹ ಕಹಿ ಇರ್ತೈತಿ, ಈ ಕಹಿ ಹೋಗೋವರೆಗೂ ಸ್ವಲ್ಪ ಬಾಡಿಸ್ಕೋಬೇಕು. ಓಕೆ, ನೆಕ್ಸ್ಟ್ ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಂತರ ಚೂರು ಅರಿಶಿಣನೂ ಹಾಕ್ಕೋಬೇಕು. ಬೇಳೆ ಎಲ್ಲ ಬೇಯಿಸಿ ಇಟ್ಕೊಂಡಾಗಿದೆ. ಬೇಳೆ ಬೇಳೆ ಬೆಂದಾಗಿದೆ. ಇವಾಗ ಇದನ್ನು ಈ ಪಲ್ಯ ಒಳಗೆ ಹಾಕ್ಕೋಬೇಕು. ಈ ಪಲ್ಯ ಒಳಗೆ ಹಾಕ್ಕೊತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಥರ ಮಸಾಲ ಹಾಕ್ಕೊತೀನಿ. ಸ್ಪೈಸಸ್ ಬಾಕ್ಸ್ ಅಂತ ಒಂದು ನೆಕ್ಸ್ಟ್ ಇನ್ನೊಂದು ಮಾಡ್ತಾ ಇದ್ದೀನಿ. ಓಕೆ, ತರಕಾರಿಗೆ ಹಾಕೋ ಪುಡಿ ಇದು. ಪುಡಿ ಮಸಾಲ ಮನೆಯಲ್ಲೇ ಮಾಡಿರೋದು. ಒಮ್ಮೆ ಮನೆಯಲ್ಲಿ ಮಾಡಿ ತೋರಿಸ್ತೀನಿ. ಚೆನ್ನಾಗಿ ನೀಟಾಗಿ ಹೊಂದ್ಕೊಳಂಗೆ, ಎಲ್ಲ ಹೊಂದ್ಕೊಳಂಗೆ ಮಿಕ್ಸ್ ಮಾಡಿದರೆ ಮುಗೀತು. ಓಕೆ, ಇದು ಕಡಲೆಬೇಳೆ ಉದಕ. ಓಕೆ, ಇದನ್ನು ರೊಟ್ಟಿಗೂ ಬರುತ್ತೆ, ಚಪಾತಿಗೂ ಬರುತ್ತೆ, ಅನ್ನಕ್ಕೂ ಬರುತ್ತೆ. ವೆರಿ ಟೇಸ್ಟಿ ಆಗಿರುತ್ತೆ, ಹೆಲ್ದಿ ಡಿಶ್ ಇದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ.